ತುಂಬ ಖುಷಿ ಆಯಿತು ನನಗೆ. ಈ ಊರಲ್ಲಿ ಯಾರು ಫ್ರೆಂಡ್ಸ್ ಇರಲಿಲ್ಲ, ನೀವು ಫ್ರೆಂಡ್ಸ್ ಆಗಿದ್ದು ತುಂಬಾನೇ ಖುಷಿ ಆಯಿತು. ಇರ್ಲಿ ಬಿಡು ರಾಣಿ, ನನಗೂ ತುಂಬ ಖುಷಿ ಆಯಿತು. ಅಯ್ಯಪ್ಪ, ಎಷ್ಟು ಎದುರಿಸ್ಬಿಟ್ಟಿದ್ರಿ ನೀವು ನನ್ನ. ನಾನು ಅದನ್ನೆಲ್ಲ ನಿಜ ಅನ್ಕೊಬಿಟ್ಟೆ. ಆದ್ರೂ ಭೂಮಿಯವರೇ, ನೀವು ಹಂಗೆ ಹೇಳಿದ್ ನೋಡಿ ನಂಗೆ ಜೀವನೇ ಹೊಡೆದೋಯ್ತು. ಈ ಥರ ಎಲ್ಲ ಇರುತ್ತಾ ಅಂತ ಅನ್ಕೊಂಡ್ಬಿಟ್ಟೆ. <laughs> ಅಷ್ಟು ಬುದ್ಧಿ ಬೇಡವಾ? ಆ ಥರ ಎಲ್ಲಿರುತ್ತೆ ಹೇಳಿ? ಹೌದು ಭೂಮಿಯವರೇ, ತುಂಬ ಟೆನ್ಷನ್ ಆಗ್ಬಿಟ್ಟಿದೆ. ಅಯ್ಯೋ, ಫ್ರೆಂಡ್ಸ್ ಅಲ್ವಾ, ಇನ್ಮೇಲೆ ಯಾಕೆ ಅವರೇ ಗಿವ್ರೆ ಅಂತ ಭೂಮಿ ಅಂತ ಕರಿ ಸಾಕು. ಹಾ, ಸರಿ ಆಯ್ತು. ಮತ್ತೆ ಎಲ್ಲಿರೋದು ನೀನು? ಬೆಂಗಳೂರಿಗೆ ಹೊಸಬ್ರಾ? ಯಾರ್ಯಾರಿದ್ದೀರಾ ನಿಮ್ಮ ಮನೇಲಿ? ನಮ್ಮ ಮನೇಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದು. ಹೋ, ಮದ್ವೆ ಆಗಿದ್ಯಾ ನಿನ್ಗೆ? ಓ, ಮದ್ವೆ ಬೇರೆ ಆಗಿದ್ಯಾ? ಹೌದು. ಆ, ನಿಮ್ಮಿಬ್ರಿಗೂ ಮದ್ವೆ ಆಗಿಲ್ವಾ? ಇಲ್ಲಪ್ಪ, ನಮ್ಮಿಬ್ರಿಗೂ ಮದ್ವೆ ಆಗಿಲ್ಲ. ನಾವಿನ್ನೂ ಜಾಬ್ ಮಾಡ್ತಾ ಇದೀವಿ. ನೋಡಕ್ಕೆ ಚಿಕ್ಕ ಹುಡುಗಿ ಥರನೇ ಕಾಣ್ತೀಯಾ, ಇಷ್ಟು ಬೇಗ ಮದ್ವೆ ಆದ್ಯಾ? ಯಾವಾಗ ಮದ್ವೆ ಆದೆ? ನಿನ್ನ ಹಸ್ಬೆಂಡ್ ಏನ್ ಕೆಲಸ ಮಾಡೋದು? ಅದು ಕಂಪ್ನಿಲಿ ವರ್ಕ್ ಮಾಡ್ತಿದ್ದಾರೆ. ಹೌದಾ, ಯಾವ ಕಂಪ್ನಿ? ನಂಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ನಾವು ಬಂದು ಒಂದು ವಾರ ಆಯ್ತು ಅಷ್ಟೇ. ಹೌದಾ, ಓಕೆ ಓಕೆ. ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ? ಹಾಂ, ಲವ್ ಮ್ಯಾರೇಜ್. ನೀವು ಬಾಡಿಗೆ ಮನೇಲಿದ್ದೀರಾ ಇಲ್ಲ ಸ್ವಂತ ಮನೆನಾ? ಅದು ಆಮ್, ಬಾಡಿಗೆ ಮನೆನೇ. ಇರ್ಲಿ ಬಿಡು, ಅದೆಲ್ಲ ಯಾಕೆ? ಏ, ತಿಳ್ಕೊಬೇಕು ತಾನೇ ಫ್ರೆಂಡ್ ಅಂದಮೇಲೆ ಅಲ್ವಾ ರಾಣಿ? ಕೇಳಿತ್ತಪ್ಪ, ಬೇಜಾರಾಯ್ತಾ ನಿನಗೆ? ಅಯ್ಯೋ ಇಲ್ಲ ಇಲ್ಲ, ಬೇಜಾರು ಯಾಕೆ? ಅದ್ರಲ್ಲೇನಿದೆ ಬೇಜಾರು ಮಾಡ್ಕೊಳಕ್ಕೆ? ಪರವಾಗಿಲ್ಲ, ಫ್ರೆಂಡ್ಸು ಅಂದಮೇಲೆ ಒಬ್ರಿಗೊಬ್ರು ತಿಳ್ಕೊಬೇಕಲ್ವಾ, ಬಿಡಿ. ಮತ್ತೆ ನಿಮ್ಮ ಮನೆಯಲ್ಲಿರೋದು? ಇದೇ ಏರಿಯಾದಲ್ಲಿ ಮನೆ ಇರೋದು. ಇವ್ರ ಮನೇನೂ ಪಕ್ಕದಲ್ಲೇ. ನಾವ್ ಚಿಕ್ಕ ವಯಸ್ಸಿಂದಾನು ಫ್ರೆಂಡ್ಸು, ಸ್ಕೂಲ್ಗೆ ಹೋದಾಗಿಂದನೂ ನಾವು ಫ್ರೆಂಡ್ಸು. ಇನ್ನೂ ಇಬ್ರಿದ್ರು, ಅವರು ಬೇರೆ ಬೇರೆ ಆಗೋದ್ರು, ಸ್ಕೂಲು ಕಾಲೇಜು ಚೇಂಜ್ ಆದಂಗೆ. ನಾವು ಮಾತ್ರ ಇಬ್ರು ಮಾತ್ರ ಬೇರೆ ಆಗಿಲ್ಲ. ಚಿಕ್ಕ ವಯಸ್ಸಿಂದ ಜೊತೆಲೇ ಇದ್ದು, ಜೊತೆಲೇ ಆಡಿ, ಜೊತೆಲೇ ಓದಿ, ಇವಾಗ ಜೊತೆಲೇ ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಿದೀವಿ. ಹೌದಾ, ತುಂಬಾ ಖುಷಿ ಆಯ್ತು. ಮದ್ವೆಗಿದ್ವೆ ಆಗಲ್ವಾ? ಅಯ್ಯೋ, ಅದಕ್ಕೇನು ಅರ್ಜೆಂಟು? ಸದ್ಯಕ್ಕೆ ಮದ್ವೆಲಂತೂ ಇಂಟ್ರೆಸ್ಟ್ ಇಲ್ಲಪ್ಪ. ಇನ್ನು ನಾಲ್ಕೈದು ವರ್ಷ ಜಾಲಿಯಾಗಿರ್ಬೇಕು. ಮತ್ತೆ ಬ್ಯಾಚುಲರ್ ಲೈಫ್ ಸಿಗುತ್ತಾ ಹೇಳು? ಹಾ, ಅದು ನಿಜಾನೇ. ಮತ್ತೆ ನಿನ್ನ ಲೈಫ್ ಹೇಗಿದೆ? ಎಲ್ಲ ಆರಾಮಾಗಿದ್ಯಾ? ಹಾ, ಏನೇ ಇದ್ರು ಕಂಫರ್ಟಬಲ್ ಆಗಿರು. ಏನೇ ಇದ್ರು ಹೇಳ್ಕೊ, ಫ್ರೆಂಡ್ಸ್ ಅಲ್ವಾ? ಹಂಗೇನಿಲ್ಲ, ಆ, ಚೆನ್ನಾಗಿದೆ. ಓಕೆ ಓಕೆ, ಬನ್ನಿ ನಮ್ಮನೆಗೆ ಒಂದ್ಸಲ. ಹಾ, ಬರ್ತೀವಿ ಬಿಡು. ಹೌದು, ನೀನೇನು ಹಿಂಗಿದ್ಯಾ? ಸಿಟಿಲಿದ್ರು ಹಳ್ಳಿಲಿದ್ಯಾ? ಹಾ ಹೌದು, ಅದಕ್ಕೆ ಈ ಥರ ಇದೆಯಾ? ಸಿಟಿಗೆ ಬಂದ್ಮೇಲಾದ್ರೂ ಆ, ಈ ಥರ ಬದಲಾಗ್ಬೇಕಲ್ವಾ? ಇಲ್ಲಿಗೆ ತಕ್ಕಂತಿರ್ಬೇಕಲ್ವಾ? ಭೂಮಿ ಬಿಡು, ಅವಳಿಗೆ ಹೆಂಗೆ ಕಂಫರ್ಟಬಲ್, ಅವಳಿಗೆ ಹೆಂಗೆ ಇಷ್ಟನೋ ಹಂಗಿರ್ಲಿ. ನೀನು ಯಾಕೆ ಏನೇನೋ ಹೇಳ್ತೀಯಾ? ಅಯ್ಯೋ, ನಾನೇನು ಹೇಳ್ದೆ? ನೀನಾದ್ರೂ ತಪ್ಪು ಹೇಳ್ದ್ನಾ ರಾಣಿ? ಅಯ್ಯೋ ಇಲ್ಲ ಇಲ್ಲ, ಅದು ನಮ್ಮೂರು ಹಳ್ಳಿ ಅಲ್ವಾ, ಅವಾಗಿದ್ದಾಗ ಹಿಂಗಿದ್ದೆ. ಇಲ್ಲಿ ಥರ ನನಗೂ ಇರಬೇಕು ಅಂತ ಆಸೆ. ಆದರೆ ಏನು ಆದ್ರೆಗಿದ್ರೆ ನಿನ್ಗೇನು ಕಮ್ಮಿ ಆಗಿದೆ ನೋಡು, ತುಂಬ ಚೆನ್ನಾಗಿದ್ಯಾ. ನಿನ್ನ ಪಾರ್ಲರ್ ಕರ್ಕೋಗಿ ರೆಡಿ ಮಾಡಿಸಿದ್ರೆ ಸೂಪರ್ ಸೂಪರ್ ಹೀರೋಯಿನ್ ಥರ ಇರ್ತೀಯ. ಹೌದಾ? ಹಾ ಹೌದು, ಒಳ್ಳೊಳ್ಳೆ ಬಟ್ಟೆ ಹಾಕು. ಈ ಥರ ಚೂಡಿದಾರ್ ಗೀಡಿದಾರೆಲ್ಲ ಬಿಟ್ಬಿಡು, ಮಾಡ್ರನ್ ಬಟ್ಟೆ ಹಾಕು, ವೆಸ್ಟರ್ನ್ ವೇರ್ಸ್ ಹಾಕು, ತುಂಬ ಚೆನ್ನಾಗಿರುತ್ತೆ. ಹೌದು ಹೌದು, ನನಗೂ ಹಂಗೆ ಇಷ್ಟ. ನನಗೂ ಈ ಊರು ಹೊಸ್ದಲ್ವಾ, ಪಾರ್ಲರ್ ಸಲೂನ್ಗಳೆಲ್ಲ ಎಲ್ಲಿದೆ ಅಂತ ಗೊತ್ತಿಲ್ಲ. ಹೋಗಿ ಹೆಂಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು, ಯಾವ ಥರ ರೆಡಿ ಆಗಬೇಕು, ಹೇರ್ ಕಟ್ ಆಗಲಿ ಫೇಶಿಯಲ್ ಆಗಲಿ ಏನೇನು ಮಾಡಿಸ್ಕೋಬೇಕಂತನೂ ಗೊತ್ತಿಲ್ಲ. ಅಯ್ಯೋ ಅದಕ್ಕೇನಂತೆ, ನಾವು ಫ್ರೆಂಡ್ಸ್ ಇರೋದೇ ಅದಕ್ಕಲ್ವಾ. ನೀನೇನು ತಲೆ ಕೆಡಿಸ್ಕೋಬೇಡ, ನಾನು ನಿನ್ನ ರೆಡಿ ಮಾಡ್ತೀನಿ. ಅಯ್ಯೋ ರಾಣಿ, ನೀನು ಅವಳ ಮಾತು ಕೇಳಬೇಡ. ಸುಮ್ಮನೆ ಹಂಗೆ ಇರಬೇಕು ಹಿಂಗೆ ಇರ್ಬೇಕಂತ ಏನಿಲ್ಲ, ನಿನ್ಗೆ ಹೆಂಗೆ ಇಷ್ಟನೋ ಹಂಗಿರು. ಇವಳು ಹೇಳ್ದಂಗೆ ಕೇಳಬೇಡ. ಭೂಮಿ ಸುಮ್ಮನೆ ಇರು.
ಅವಳಿಗೆ ಯಾಕೆ ಪ್ರೆಷರ್ ಆಗ್ತೀಯಾ, ಹಂಗೆ ಇರ್ಬೇಕು ಹಿಂಗೆ ಇರಬೇಕು ಅಂತ? ರಾಣಿ, ನೀನು ಅವಳ ಮಾತು ತಲೆ ಕೆಡ್ಸ್ಕೊಬೇಡ, ನಿನ್ಗೆ ಇಷ್ಟ ಬಂದಂಗಿರು. ಅಯ್ಯೋ ಇಲ್ಲ ನಿಧಿ ಅವರೇ, ನನಗೂ ಚೆನ್ನಾಗಿ ಮಾಡರ್ನ್ ಆಗಿ ನಿಮ್ಗಳ ಥರ ಇರಬೇಕು ಅಂತ ಆಸೆ. ಆದರೆ ಏನು ಮಾಡೋದು, ಹೆಂಗೆ ಆ ಥರ ಇರೋದು ಅಂತಲೇ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ನಿಂಗೆ ಇರಕ್ಕೆ ಇಷ್ಟನಾ ಆ ಥರ? ಹಾಂ ಹೌದು, ಅದರಲ್ಲೇನಿದೆ. ನನ್ನ ಸಲೂನ್ಗೆ ಕರ್ಕೊಂಡು ಹೋಗ್ತೀರಾ? ಅಯ್ಯೋ ಅದಕ್ಕೇನಂತೆ, ಇವಾಗಲೇ ಹೋಗೋಣ. ನಿನ್ನ ಬಟ್ಟೆಗಳೆಲ್ಲ ತಗೊಂಡ್ಬಿಟ್ಯಾ? ಹಾಂ ಸ್ವಲ್ಪ ತಗೊಂಡೆ. ತಗೊಂಡೇ ಬಿಟ್ಟಿದ್ಯಾ, ನಾವೇ ಸೆಲೆಕ್ಟ್ ಮಾಡ್ಕೊಡ್ತಿದ್ದೋ ನಿನಗೆ. ಇರ್ಲಿ ಬಿಡು ಭೂಮಿ, ಅವಳಿಗೆ ಇಷ್ಟ ಬಂದಂಗೆ ತಗೊಂಡಿದ್ದಾಳೆ, ನೀನು ಅವಳ ವಿಷಯಕ್ಕೆ ತಲೆ ಹಾಕ್ಬೇಡ. ಅಯ್ಯೋ ಪರವಾಗಿಲ್ಲ ನಿಧಿ, ನನಗೂ ಇವ್ರ ಥರನೇ ಇರಬೇಕು. ನೋಡ್ದ್ಯಾ, ಸುಮ್ಮನೆ ಇರು ನಿಧಿ ನೀನು. ಅವಳಿಗೆ ಇಷ್ಟ ಮಾಡ್ರನ್ ಆಗಿರ್ಬೇಕಂತ. ಇವಳನ್ನ ನಾನು ತಯಾರು ಮಾಡ್ತೀನಿ, ನಿನಗೂ ಓಕೆ ಅಲ್ವಾ ರಾಣಿ? ನಾನು ಫೋರ್ಸ್ ಏನು ಮಾಡಲ್ಲ, ನಿಧಿ ಬೈತಾಳೆ. ಅಯ್ಯೋ ಇಲ್ಲ ಇಲ್ಲ, ನನಗೂ ತುಂಬಾ ಇಷ್ಟ. ರಾಣಿ, ಇವಳು ಮಾತು ಜಾಸ್ತಿ ಕೇಳಬೇಡ ನೀನು, ಇವಳು ಸ್ವಲ್ಪ ತಲಾಟೆ. ಇರ್ಲಿ ಬಿಡಿ, ಪರವಾಗಿಲ್ಲ. ಸರಿ ಹಂಗಂದ್ರೆ ಇವಾಗ ಸಲೂನ್ಗೆ ಹೋಗೋಣವಾ? ಹಾ ಓಕೆ ಓಕೆ, ನಾನು ರೆಡಿ. ಸರಿ ಬನ್ನಿ ಮತ್ತೆ ಹೋಗೋಣ. ಆ, ಬೇರೆ ಏನಾದರೂ ತಿಂತೀರಾ? ಇಲ್ಲ ಇಲ್ಲ, ನನಗೇನು ಬೇಡ. ನಿಧಿ ನಿನಗೆ? ಇಲ್ಲ, ನನಗೂ ಏನು ಬೇಡ. ಹಾ ನನಗೂ ಏನು ಬೇಡ, ಬನ್ನಿ ಸಲೂನ್ಗೆ ಹೋಗೋಣ. ಬಾ ನಿಧಿ, ಬಾ ರಾಣಿ. ಬಾ ರಾಣಿ, ನಾವು ಯಾವಾಗಲೂ ಇಲ್ಲೇ ಬರೋದು, ಅದಕ್ಕೆ ನಿನ್ನನ್ನು ಕರ್ಕೊಂಡ್ ಬಂದಿದ್ದೀನಿ. ಹೌದಾ? ಹಾ, ನಿನ್ನ ಹೀರೋಯಿನ್ ಥರ ರೆಡಿ ಮಾಡ್ತಾರೆ, ಬಾ ನಾನು ಅವ್ರಿಗೆಲ್ಲ ಹೇಳ್ತೀನಿ. ಮೇಡಮ್, ಇವಳು ನನ್ನ ಫ್ರೆಂಡು ರಾಣಿ ಅಂತ. ಹಲೋ ರಾಣಿ. ಹಾಯ್ ಮೇಡಮ್, ಇವಳು ಹಳ್ಳಿಯಿಂದ ಬಂದಿದ್ದಾಳೆ. ಇವಳಿಗೂ ಎಲ್ಲ ಥರ ಫೇಶಿಯಲ್ಲು, ಹೇರ್ ಕಟ್ಟು, ಅವಳಿಗೆ ಏನೇನು ಬೇಕೋ ಎಲ್ಲನೂ ಮಾಡಿಬಿಡಿ. ನಿಮಗೆ ಗೊತ್ತಿರುತ್ತಲ್ವಾ, ಅವಳು ತುಂಬ ಚೆನ್ನಾಗಿ ಕಾಣಬೇಕು, ಆ ಥರ ರೆಡಿ ಮಾಡಿ ಅವಳನ್ನ. ಯಾ ಶೋರ್, ಖಂಡಿತ. ಎಲ್ಲಿ ನಿನ್ನ ಫ್ರೆಂಡ್ ನಿಧಿ? ಅವಳು ಇಲ್ಲೇ ಇದ್ದಾಳೆ. ಹೌದಾ, ಓಕೆ. ರಾಣಿ, ಇವ್ರು ಏನು ಹೇಳ್ತಾರೆ ಕೇಳು. ಮೇಡಮ್, ಏನೇನು ಬೇಕು, ಫೇಶಿಯಲ್ಲು, ಹೇರ್ ಕಟ್ಟು, ಪೆಡಿಕ್ಯೂರು, ಮೆನಿಕ್ಯೂರ್ ಎಲ್ಲನೂ ಮಾಡಿಬಿಡಿ. ಫುಲ್ ಚೇಂಜ್ ಆಗ್ಬಿಡ್ಬೇಕು ಇವಳು. <laughs> ಓಕೆ ಓಕೆ, ಸರಿ, ನಾನು ಇಲ್ಲೇ ಆಚೆ ಇರ್ತೀನಿ ರಾಣಿ. ಹಾಂ ಸರಿ ಆಯ್ತು. ಏ ಭೂಮಿ, ಸುಮ್ಮನೆ ಇರೋಕ್ಕಾಗಲ್ವಾ ನಿನಗೆ? ಯಾಕೆ ಅವಳಿಗೆ ಏನೇನೋ ಹೇಳಿ ತಲೆಗೆ ತುಂಬ್ತೀಯಾ? ಅಯ್ಯೋ ನಾನೇನೇ ಮಾಡಿದೆ, ಇವಾಗ ಅವಳು ನಮ್ಮ ಫ್ರೆಂಡ್ ಅಲ್ವಾ, ಅವಳು ಚೆನ್ನಾಗಿರ್ಲಿ ಚೆನ್ನಾಗಿ ಕಾಣ್ಲಿ ಅಂತ ಹೇಳ್ದೆ ಅಪ್ಪ. ಅದ್ರಲ್ಲಿ ಏನು ತಪ್ಪಿದೆ, ನೀನು ಬೈತಾನೆ ಇರ್ತೀಯಲ್ಲ. ಅಲ್ಲ ಪಾಪ ಹಳ್ಳಿ ಹುಡುಗಿ ಅವಳು, ಇದೆಲ್ಲ ಅಭ್ಯಾಸ ಇದೆಯೋ ಇಲ್ವೋ, ನೀನು ಹಂಗೆ ಕಾಣ್ತೀಯ ಹಿಂಗೆ ಕಾಣ್ತೀಯ ಅಂತ ಎಲ್ಲ ತಲೆಗೆ ತುಂಬಿದ್ಯಾ ಅದಕ್ಕೆ. ಹಾ ಸುಮ್ಮನೆ ಇರು ನೀನು, ನಾನು ಹೇಳ್ದೆ ಅಷ್ಟೇ. ಆದರೆ ಅವಳಿಗೂ ಆಸೆ ಇದೆ, ಅವಳೇ ಇದನ್ನೆಲ್ಲ ಮಾಡಬೇಕು ಅಂತ ಹೇಳಿಲ್ವಾ, ಏನು ಗೊತ್ತಾಗದೆ ಸುಮ್ಮನೆ ಇದ್ಲು ಅಷ್ಟೇ. ಅವಳಿಗೂ ಇದೆಲ್ಲ ಸೊ ಇಷ್ಟನೇ ಕತ್, ಸುಮ್ಮನೆ ನೀನು ತಲೆ ಕೆಡ್ಸ್ಕೋಬೇಡ. ನಿನ್ ಪ್ರೆಷರ್ಗೆ ಹಂಗೆ ಆಡ್ತಿದ್ದಾಳೋ ಏನೋ. ನೀನೇನೇ ನಾನು ಪ್ರೆಷರ್ ಆಗ್ತೆ ಅಂತಿದ್ಯಾ? ನನ್ನ ಮೇಲೆ ಹಾಕ್ಬೇಡ. ನಾನು ಹೇಳಿದ್ನಲ್ಲ ನಾನು ಬಲ್ವಂತ ಏನಿಲ್ಲ ಅಂತ. ಅವಳಿಗೆ ಅನ್ಸಿತ್ತು ಚೆನ್ನಾಗಿರ್ಬೇಕು, ಸಲೂನು ಪಾರ್ಲರ್ಗೆಲ್ಲ ಹೋಗ್ಬೇಕಂತ. ಕರ್ಕೊಬಂದೆ, ಅದ್ರಲ್ಲಿ ಏನು ತಪ್ಪಿದೆ ಬಿಡು. ಸರಿ ಸರಿ, ಸುಮ್ಮನೆ ಏನೇನೋ ಹೇಳ್ಬೇಡ ಅವಳಿಗಿನ ಮೇಲೆ, ಅದು ಮಾಡಿದ್ರೆ ಇದು ಮಾಡಿದ್ರೆ ಅಂತ, ಓಕೆನಾ? ಆಯ್ತು ಬಿಡು, ನೀನೊಬ್ಳು. ಆಮೇಲೆ ಅವಳಿಗೆ ಮದುವೆ ಆಗಿದೆ, ಸುಮ್ಮನೆ ತೊಂದರೆ ಆಗೋದು ಬೇಡ. ಅವ್ರ ಹಸ್ಬೆಂಡ್ ಹೆಂಗೋ ಏನೋ, ಸುಮ್ಮನೆ ಯಾಕೆ ಬೇಕೋ ಅದೆಲ್ಲ. ಅಯ್ಯೋ ಬಿಡು, ಏನು ಬಿಡು, ನಮಗೇನೋ ಮದುವೆ ಆಗಿಲ್ಲ, ಹೆಂಗಿದ್ರು ನಡೀತೆ. ಅವಳು ಮದುವೆ ಆಗಿದ್ದಾಳೆ, ಅದು ಹಳ್ಳಿ ಹುಡುಗಿ. ನೀನು ಅವಳನ್ನ ಯಾವ್ಯಾವ ಥರನೋ ಚೇಂಜ್ ಮಾಡಿದ್ರೆ ಅವ್ರ ಗಂಡಂಗೆ ಇಷ್ಟ ಆಗುತ್ತೋ ಇಲ್ವೋ, ಆಮೇಲೆ ಅವ್ರು ಸುಮ್ಮನೆ ಕಿತ್ತಾಡೋದು ಯಾಕೆ? ನೀನೇನೇ ನಂದೇ ತಪ್ಪು ಅನ್ನೋಂಗೆ ಮಾತಾಡ್ತಿದ್ಯಾ? ಸರಿ ಆಯ್ತು, ಇನ್ಮೇಲೆ ಏನು ಹೇಳಕ್ ಹೋಗ್ಬೇಡ ಅವಳಿಗೆ. ಸರಿ ಬಿಡು, ಅವಳ ಮನೆಗೆ ಹೋಗೋಣವಾ? ಮನೆಗಾ? ಯಾಕೆ ಇವಾಗಲೇ ಅದೆಲ್ಲ ಏನು ಬೇಡ, ಸುಮ್ಮನಿರು. ಇವತ್ತು ಪರಿಚಯ ಆಗಿ ಇವತ್ತೇ ಮನೆಗೆ ಹೋಗೋಕ್ಕಾಗುತ್ತಾ? ಅದು ಮದುವೆ ಆಗಿದೆ ಅವಳಿಗೆ, ಅದಕ್ಕೆ ಅವ್ರ ಗಂಡ ಹೆಂಗೆ ಏನು ಎಲ್ಲ ತಿಳ್ಕೊಳ್ಳೋಣ. ಅದೆಲ್ಲ ಸದ್ಯಕ್ಕೆ ಏನು ಬೇಡ. ಅವಳಾಗ ಅವಳೇ ಮನೆಗೆ ಕರ್ದಿಲ್ಲ, ನೀನೇನು ಹೋಗೋಣ ಅಂತಿದ್ಯಾ? ಮನೆಗಿನೆಗೆಲ್ಲ ಹೋಗೋದು ಬೇಡ.
ಫ್ರೆಂಡ್ಸ್ ಅಂದ್ರೆ ಮನೆಗೆ ಹೋಗೋದು ಬೇಡ ಅಂತೀಯಲ್ಲೇ, ನಿನ್ಗದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು. ಆಯ್ತು ಬೇಡಮ್ಮ, ನೀನೊಬ್ಳು ಸರಿಯಾಗಿ ಸಿಕ್ಕಿದ್ಯಾ, ಅದು ಮಾಡಬೇಡ ಇದು ಮಾಡಬೇಡ ಅಂತ. ಮತ್ತಿನ್ನೇನು, ನಾನು ಹೇಳಕ್ ನಿನ್ನ ಪಕ್ಕದಲ್ಲಿ ಇರಲೇಬೇಕು. ನಾನಿಲ್ಲ ಅಂದ್ರೆ ನೀನು ಏನೇನು ಮಾಡ್ತಿದ್ಯೋ, ನಾನಿದ್ದೇ ಇಷ್ಟು ಮಾಡ್ತೀಯಾ? ಏ ಆಮೇಲೆ ಇನ್ನೊಂದು ವಿಷಯ, ಒಬ್ಬನ್ನ ಲವ್ ಮಾಡಿ ಇಬ್ಬಿಬ್ರ ಜೊತೆ ಮಾತಾಡ್ತಿದ್ಯಾ, ಗೊತ್ತಾದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಯಾಕೆ ಬೇಕಾದೆಲ್ಲ? ಲವ್ ಮಾಡಿ ಮದ್ವೆ ಆಗಂಗಿದ್ರೆ ಒಬ್ಬನ್ನ ಲವ್ ಮಾಡು, ಇಬ್ಬಿಬ್ರ ಜೊತೆ ಮಾತಾಡಿದ್ರೆ ಸರಿ ಇರಲ್ಲ. ಏ ಸುಮ್ಮನೆ ಇರೆ, ನೀನಂತೂ ಒಂದು ಹುಡುಗನ್ನು ಲವ್ ಮಾಡಲ್ಲ, ನನ್ನನ್ನು ಮಾಡಬೇಡ ಅಂದ್ರೆ ಹೆಂಗೆ? ಲವ್ ಮಾಡು ಮದ್ವೆ ಆಗಂಗಿದ್ರೆ, ಅದು ಒಬ್ಬರನ್ನ. ನೀನು ಅವನ ಜೊತೆ ಇವನ್ ಜೊತೆ ಎಲ್ಲ ಜೊತೆನೂ ಮಾತಾಡ್ತೀಯ, ಲವ್ ಅಂತ ಸೀರಿಯಸ್ ಆಗು ತಗೊಂಡಿಲ್ಲ. ಈ ಥರ ಆದ್ರೆ ಹೆಂಗೆ ಭೂಮಿ? ಅದನ್ನೆಲ್ಲ ನೀನು ಯಾಕೆ ತಲೆ ಕೆಡ್ಸ್ಕೊತೀಯ? ನಾನು ನೋಡ್ಕೋತೀನಿ ಬಿಡು. ಒಂದಲ್ಲ ಒಂದಿನ ಸಿಗಾಕೊಂಡ್ರೆ ಮಾತ್ರ ಸುಮ್ಮನೆ ಬಿಡಲ್ಲ. ಅದಕ್ಕೆ ನೀನು ಯಾರನ್ನ ಮದ್ವೆ ಆಗ್ತೀಯ ಅವ್ರ ಜೊತೆ ಮಾತಾಡ್ಕೊಂಡು ಇನ್ನೊಬ್ಬನ ಕಟ್ ಮಾಡು ಅಷ್ಟೇ. ಅಯ್ಯೋ ನಾನು ನೋಡ್ಕೋತೀನಿ ಬಿಡೆ. ಲವ್ ಮಾಡೋನೆಲ್ಲ ಮದ್ವೆ ಆಗ್ಬೇಕು ಅಂತ ರೂಲ್ಸ್ ಇದೆಯಾ? ಹ್ಮ್ ನೀನು ಈ ಜನ್ಮದಲ್ಲಿ ಬುದ್ಧಿ ಕಲಿಯಲ್ಲ, ನಿನ್ ಬುದ್ಧಿನ ಅವಳಿಗೂ ಕಲ್ಸ್ಬಿಟ್ಟಿಯಾ. ಮೊದಲೇ ಮದ್ವೆ ಆಗಿದೆ ಅವಳಿಗೆ, ನಮ್ಮ ಥರ ಸುತ್ತಕ್ಕಾಗಲ್ಲ, ಅವಳ ಸಂಸಾರಕ್ಕೆ ತೊಂದರೆ ಆಗ್ಬಾರ್ದು. ನೀನೇನಾದ್ರೂ ಕಿತಾಪತಿ ಮಾಡಿದ್ಯೋ ನಾನು ಸುಮ್ಮನೆ ಇರಲ್ಲ. ಪಾಪ ಅವಳ ಜೊತೆ ನನಗೆ ಗೊತ್ತಿಲ್ಲ ಏನು ಮಾತಾಡ್ಬೇಡ ನೀನು. ಅಯ್ಯೋ ಇಲ್ಲ ಬಿಡಮ್ಮ, ನನ್ನ ಬಾಯ್ ಫ್ರೆಂಡ್ ಕಾಲ್ ಮಾಡ್ತಿದ್ದಾನೆ. ಅಲ್ಲಲ್ಲ ಬೆಸ್ಟಿ. ಏ ಬೆಸ್ಟಿ ಅಂತ ನಾನಿಲ್ವಾ? ಹುಡುಗನೂ ಬೆಸ್ಟ್ ಫ್ರೆಂಡ್ ಆಗ್ಬೇಕಾ ನಿನಗೆ? ಇಷ್ಟೇ ಹೇಳೋದು ನಿನಗೆ. ನೀನು ಏನು ಹೇಳಿದ್ರು ಈ ವಿಷಯದಲ್ಲಿ ನನ್ನ ಇಷ್ಟ ಬಂದಂಗೆ ಇರೋದು, ನೀನು ತಲೆ ಹಾಕ್ಬೇಡ. ಮುಂದೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಜವಾಬ್ದಾರಿ ಅಲ್ಲ ಆಮೇಲೆ. ಇವಾಗಲೇ ಸಾಕಷ್ಟು ಹೇಳಿದ್ದೀನಿ ನಿನಗೆ, ಬೇಡ ಬೇಡ ಅಂತ. ಸರಿ, ನಿಮ್ಮ ಹುಡುಗನ್ಗೆ ನೀನು ಬೆಸ್ಟ್ ಫ್ರೆಂಡ್ ಅಂತ ಮಾತಾಡ್ತಿದ್ದೆ ಇನ್ನೊಂದು ಹುಡುಗನ ಜೊತೆ ಅಂತ ಗೊತ್ತಾ? ಹ್ಮ್ ಗೊತ್ತಿಲ್ಲ, ಹೇಳ್ಬೇಕು ತಾನೇ. ಹೇಳಲೇಬೇಕು ಅಂತ ಏನು ಫ್ರೆಂಡ್ ತಾನೇ. ಆದ್ರೂ ನೀನು ಇವಾಗಲೇ ಹೇಳ್ಬಿಡು. ಹುಡುಗ ಬೇರೆ ನೀನು ಲವ್ ಮಾಡ್ತಿದ್ದಾನೆ, ಅಷ್ಟು ಹಚ್ಕೊಂಡಿದ್ದಾನೆ, ಮದುವೆ ಆಗ್ತಾನೆ. ನೀನು ನೋಡಿದ್ರೆ ಯಾವುದನ್ನು ಸೀರಿಯಸ್ ಆಗಿ ತಗೊಳಲ್ಲ. ಇದೆಲ್ಲ ಒಳ್ಳೆ ಲಕ್ಷಣ ಅಲ್ಲ ಭೂಮಿ. ಅಯ್ಯೋ ಸಾಕು ಮಾರೈತಿ, ಕುಯ್ಬೇಡ. ಹೋಗೋಣ, ರಾಣಿ ನೋಡ್ತೀನಿ. ವಾವ್, ತುಂಬ ಚೆನ್ನಾಗಿದೆ ರಾಣಿ. ಇವಾಗ ಒಳ್ಳೆ ಬಟ್ಟೆ ಹಾಕೊಂಡು ನಿನ್ ಗಂಡನ ಮುಂದೆ ಹೋಗು, ಕಳ್ದೋಗ್ಬಿಡ್ತಾರೆ. ಎಲ್ಲ ತುಂಬ ಚೆನ್ನಾಗಿದೆ. ಹೌದಾ? ಹಾ ಸೂಪರ್. ನಾನು ತೋರಿಸಿದ್ನಲ್ಲ ಆ ಬಟ್ಟೆ ಹಾಕೊಂಡು ಹೋಗು. ನಿನ್ ಗಂಡ ನಿನ್ನ ನೋಡಿ ಯಾರಪ್ಪ ಇದು ಹೀರೋಯಿನ್ ಅನ್ಬೇಕು, ಆ ಥರ ಕಾಣಿಸ್ತೀಯ ಬಟ್ಟೆಲಿ. ಸರಿ ಸರಿ ಸರಿ, ಹೆಂಗ್ ಹೋಗ್ತೀಯ ಮನೆಗೆ? ಕ್ಯಾಬ್ ಮಾಡ್ಕೊಂಡು ಹೋಗ್ತೀನಿ, ನಾನೇ ಡ್ರಾಪ್ ಮಾಡ್ತೀನಿ ಬಾ. ಇಲ್ಲ ಇಲ್ಲ ಪರವಾಗಿಲ್ಲ. ಸರಿ ರಾಣಿ, ನನಗೂ ಕೆಲಸ ಇದೆ, ನೀನು ಕ್ಯಾಬ್ ಮಾಡ್ಕೊಂಡು ಹೋಗು, ಇನ್ನೊಂದ್ಸಲ ಬರ್ತೀವಂತೆ ನಿನ್ನ ಮನೆಗೆ. ಸರಿ ಸರಿ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನು ಭೂಮಿ ಅಂತ, ರಾಣಿ ಹೊಸ ಫ್ರೆಂಡು. ಅವಳನ್ನ ಇನ್ನೂ ಚೆನ್ನಾಗಿ ಕಾಣೋಂಗೆ ಮಾಡಬೇಕು ಅಂತ ಇಲ್ಲಿ ಕರ್ಕೊಂಡ್ಬಂದಿದ್ದು. ಇವಾಗ ಮನೆಗೆ ಹೋಗ್ತಾಳೆ, ಹೆಂಗಿದ್ದಾಳೆ ಅಂತ ನೀವೇ ನೋಡಿ. ಹಾಂ, ಹಂಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಹಂಗೆ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.